ಹಾಂ, ಏನಂದ್ರ ಒಂದು ಸಣ್ಣ ಕತಿ ಏನಂದ್ರ, ಹಿಂಗ ಒಬ್ಬ ಹೆಣ್ಮಗಳದು ಮನೆ ಓಪನಿಂಗ್ ಇತ್ತಂತ. ಆಕಿ ದೊಡ್ಡ ಸಾವ್ಕಾರ್ತಿ. ಯಾರಕಿ? ಗೌಡ್ತಿ. ಆ ಗೌಡ್ತಿ ಮನೆ ಓಪನಿಂಗ್ ಇತ್ತಂತ. ಗೌಡ್ತಿ ಅಂತಂದ್ರ ಅವ್ರು ಬಟ್ಟೆ ಸಂತಿ ಮಾಡ್ಬೇಕಿಲ್ಲ, ಯಾರ ಮಂದಿ ಮಕ್ಕಳು ಅಕ್ಕ ತಂಗಿ ಇದ್ದವ್ರಿಗೆಲ್ಲ ಏನು ಮಾಡ್ತಾರೆ, ಸೀರೆ ಮಾಡ್ತಾರಿಲ್ಲ ಮನೆ ಓಪನಿಂಗ್ದಾಗ. ಹ್ಞೂ ಹಂಗೆ ಅವ್ರು ಏನು ಮಾಡಿದ್ರಂತ, ಬಟ್ಟೆ ಸಂತಿ ಮಾಡಕ್ಕೆ ಹೋದ್ರು. ಬಟ್ಟೆ ಸಂತಿ ಮಾಡಕ್ಕೆ ಹೋದಾಗ ನಮ್ಮ ಅತ್ತಿಗೆ ಇಂಥ ಸೀರೆ, ನಮ್ಮ ಚಿಗೋಗೆ ಇಂಥ ಸೀರೆ, ನಮ್ಮ ತಂಗಿಗೆ, ನಮ್ಮ ನಾದ್ನಿಗೆ, ನಮ್ಮ ನೆಗೆನ್ನಿಗೆ ಅಂಥೇಳಿ ಹಿಂಗೆಲ್ಲ ಸೀರೆ ತೊಗೊಂಡಂತ. ಲಾಸ್ಟ್ ಅವ್ರು ಏನು ಹೇಳಿದ್ರಂತ, ನಮ್ಮ ಮನೆ ಕೆಲಸದಾಕಿದಾಳ, ಆಕಿಗೆ ಸಾದಾ ಸೀರೆ ತೆಗೀರಿ, ಅಷ್ಟ ನೂರ ಎರಡು ನೂರು ರೂಪಾಯಿದಾಗ ಏನು ಮಾಡ್ರಿ, ಒಂದು ಸೀರೆ ತೆಗೀರಿ ಅಂಥೇಳಿ ಆ ಗೌಡ್ತಿ ಹೇಳಿದ್ಲಂತ. ಯಾರಿಗೆ? ಬಟ್ಟೆ ಅಂಗಡಿಯಾಗ. ಆಮ್ಯಾಗ ಈಕಿ ಹೋಗಿ ಗೌಡ್ತಿ ಹೋಗಿ ಎಲ್ಲ ಬಟ್ಟೆ ಸಂತಿ ಮಾಡ್ಕೊಂಡು ಮನ್ಯಾಗ ಅದ್ರ ಮ್ಯಾಗ ನಮ್ಮ ಕೆಲಸದ ಕೆಲಸದಾಕಿ ಮಲ್ಲವ್ವ, ಮಲ್ಲವ್ವಗ ಈ ಸೀರೆ ಅಂತ ಅದ್ರ ಮ್ಯಾಗ ಬರ್ದಿರ್ತಾರಲ್ಲ, ಹಾಂ ಬರ್ದಿರ್ತಾರೆ. ಎಷ್ಟು ರೂಪಾಯಿ ಸೀರೆ? ಎರಡು ನೂರು ಎರಡು ರೂಪಾಯಿ ಸೀರೆ. ಅವಾಗ ಈ ಮಲ್ಲವ್ವ ಮತ್ತು ಈಕಿ ಏನು ಮಾಡ್ಬೇಕು, ನಮ್ಮ ಮನೆ ಮಾಲಕ್ತಿ ಅಂದ್ರೆ ನನ್ನ ಕೆಲಸದ ಗೌಡ್ತಿ ಮನಿ ಓಪನಿಂಗ್ ಮಾಡ್ಯ ಅಂದ್ರೆ ಆಕಿ ಬಟ್ಟಿ ಮಾಡ್ಬೇಕಿಲ್ಲ. ಅವಾಗ ಪಾಪ ಆಕಿ ಆಕಿ ಬಟ್ಟಿ ಅಂಗಡಿಗೆ ಹೋದ್ಲಂತ. ಬಟ್ಟಿ ಅಂಗಡಿಗೆ ಹೋಗಿ, ನಾಳೆ ನಮ್ಮ ಗೌಡ್ತಿದು ಮನಿ ಓಪನಿಂಗ್ ಐತಿ, ಎರಡು ಸಾವಿರ ರೂಪಾಯಿ ಸೀರೆ ತೆಗೀರಿ ಅಂದ್ಲ. ವಿಚಾರ ಮಾಡಿ ಅಂದ್ರ ಆ ಹೆಣ್ಮಗಳದಾಳ ಬಡವಳು. ಆ ಬಡವಳು ಏನ್ ಮಾಡತ್ತಾಳ, ತನ್ನ ಗೌಡ್ತಿಗೆ ಎರಡು ಸಾವಿರ ರೂಪಾಯಿ ಸೀರೆ ಕೊಡ್ಸಾಕತ್ತಾಳ. ಅದ ಗೌಡ್ತಿ ಎರಡು ನೂರು ರೂಪಾಯಿ ಸೀರೆ ಕೊಡ್ಸಾಕತ್ತಾಳ ಅಂದ್ರ ಇದ್ರೊಳಗೆ ನಿಜವಾದ ಶ್ರೀಮಂತರು ಯಾರು? ಗೌಡ್ತೇನ್ ಕೆಲಸದಾಕಿ? ಹಾ, ಹಿಂಗ ನಾವು ಕೊಡೋದ್ರಿಂದ ನಾವು ಏನಾಗಬೇಕು, ಶ್ರೀಮಂತರ ಅನ್ಸ್ಕೋಬೇಕು ಹೊರತು ಇಸ್ಕೊಳ್ಳೋದ್ರಿಂದ ಶ್ರೀಮಂತರಲ್ಲ. ಈಗ ನಮ್ಮ ಸರ್ಕಾರ ನಮಗೆ ತಿಂಗಳ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತದ, ಅದರಿಂದ ನಾ ಶ್ರೀಮಂತ ಅಲ್ಲ. ನಾವೇನು ನಿಮಗೆ ಕಲಿಸ್ತೇವಲ್ಲ ಜ್ಞಾನ, ರೀತಿ ನಡತಿ ಸಂಸ್ಕಾರ ಸಂಸ್ಕೃತಿ ಏನು ಕಲಿಸ್ತೇವಲ್ಲ, ಅದರಿಂದ ನಾ ಶ್ರೀಮಂತ ಹೊರತು ನಾ ಪಗಾರ ತಗೊಳ್ಳೋದ್ರಿಂದ ನಾ ಶ್ರೀಮಂತ.
ನನ್ನ ನಮ್ಮ ಆಸ್ತಿ ಯಾವ್ದಂದ್ರೆ ನಮ್ಮ ಜ್ಞಾನ. ನಮ್ಮ ಹೊಲ ಇರ್ಬೋದು, ಮನೆ ಇರ್ಬೋದು, ಬಂಗಾರ ಇರ್ಬೋದು, ಬೆಳ್ಳಿ ಇರ್ಬೋದು, ದುನಿಯಾ ಇರ್ಬೋದು, ಆಸ್ತಿ ನಮ್ಮದು. ಅದು ಯಾವುದು ನಾಳೆ ನಾ ಸತ್ರ ಹಿಂದೆ ಬರುತ್ತನು? ಇವತ್ತು ನಮ್ಮ ಸೋರ್ ಸತ್ತೋದ್ರಪ್ಪ ಅಂತ ಹೊಲ ಬಂದು ಅಳ್ತಾವನೋ? ಯಾವ ಯಾವ ನಮ್ಮ ಜ್ಞಾನ, ನಾವು ಬರೆಯುವಂಥ ವಚನಗಳು, ನಾವು ಬರೆಯುವಂಥ ಶ್ಲೋಕಗಳು, ಹ್ಮ್? ನಾವು ಕಲಿಸುವಂಥ ಮಕ್ಕಳು, ಅವೇ ನಾಳೆ ನಮ್ಮ ಕೈಯಾಗ ಕಲ್ತಂತ ನೀವು ನಾಳೆ ಏನು ಶಾಣೆರಾಗ್ತೀರಿ ನೋಡು, ಅದ ಏನು ಕಾಲು ಕಾಲು ಕುಡಿದು ತಂಗಿ. ಮನೆ ನಿಮಗೆ ಫೋಟೋ ತೋರಿಸಿದ್ನ, ತೋರ್ಸಿಲ್ಲ? ನನ್ನ ಕೈಯಾಗ ಕಲ್ತವ್ರು ಎಷ್ಟೋ ಮಂದಿ ಶಿಕ್ಷಕರಾಗ್ಯಾರ. ಈಗ ಇಬ್ಬರು ಟೀಚರ್ ಕಲಿಯಾಕತ್ತಾರ, ಬಿ ಎಡ್ ಮಾಡಕತ್ತಾರ. ಅವತ್ತು ಅವ್ರು ಏನು ಮಾಡಿದ್ರು ಅಂದ್ರೆ, ರಾಷ್ಟ್ರಗೀತೆ ಹಾಡಾಕ ಬಂದಿದ್ರು ಅವ್ರು ಅವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ. ನಾನು ಅವ್ರು ನೋಡೇ ಇಲ್ಲ. ಅವ್ರು ಆಮ್ಯಾಗ ಹೋಗ್ಯಾರ, ಅವ್ರು ಬಂದು ಸರ್ ನಮಸ್ಕಾರ ಅಂತಂದ್ಕೊಂಡು ನಾ ಅವಾಗ ನೋಡ್ತೇನೆ, ಏ ಲಕ್ಷ್ಮಿ, ಏ ಗೀತಾ ಆರಾಮದಿ ಯವ್ವ ಅಂಥೇಳಿ ಅವಾಗ ನಾನು ಮಾತಾಡ್ಸಿ, ಆರಾಮದೇವಿ ಸರ್, ನೀವು ಆರಾಮದಿರಿ ಅಂಥೇಳಿ ಅವ್ರು ಮಾತಾಡ್ಸಿದ್ರು. ಅದನ್ನು ನಾನು ಮುಂದೆ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ನಮ್ಮ ಕೈಯಾಗ ಕಲ್ತ ಮಕ್ಕಳು ನೀವು ಹಂಗೆ ಆಗ್ಬೇಕು. ಸೀತಾ, ನಾಳೆ ನಾವು ಎಲ್ಲರ ಭೇಟಿ ಆಗಾಗ ನೀವು ಕುರ್ಪಿ ಕುಡುಗಲು ತಗೊಂಡು ಸರ ಅಂತೇಳಿ ಬಂದ್ರಂದ್ರೆ ಥೂ ನಾವು ಏನಪ್ಪ ಇದು, ಹಾಂ ನಮ್ಮ ಕೈಯಾಗ ಸಾಲಿ ಕಲ್ತು ಹುಡುಗರು ಎಮ್ಮಿ ಕಾಯಕತ್ತಾವಲ್ಲಪ್ಪ, ದನ ಕಾಯಕತ್ತಾವ, ಸಾಲಿ ಕಲ್ತು ಮುಂದೆ ಹೋಗೋದು ಬಿಟ್ಟು ಹಾಂ ಹೌದಲ್ಲ, ಎಲ್ಲರ ಎಮ್ಮಿ ಹುಡ್ಕೊಂಡು ಸರ ಆರಾಮದ್ರಿ ಅಂತಂದ್ರ ಛೇ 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 ಏನಪ್ಪ ಇದು ಹಾಂ ಹಾಂ ಅಂತ ನಮ್ಗೆ ಎಮ್ಮಿ ಕಾಯಿ ತಪ್ಪಲ್ಲ, ಸೂಟಿ ದಿವ್ಸ ಕಾಯಿ ನಾನು ಕಾಯ್ತೀನಿ. ದಿನ ನೀವು ಬೆಳಿಗ್ಗೆ ಸಾಯಂಕಾಲ ಬರ್ರಿ, ನಾನು ಆಕಳ ಹುಡ್ಕೊಂಡು ನಾನು ಆಕಳ ಮೇಯಿಸ್ತೀನಿ, ಅದು ತಪ್ಪಲ್ಲ, ಅದು ಕೀಳಲ್ಲ ನಾ ಹೇಳಕತ್ತಿದ್ದು. ನೀವು ಸಾಲಿ ಕಲ್ತು ಚಲೋ ಒಂದು ಸ್ಥಾನಮಾನದಾಗ ಇರಬೇಕು ಅನ್ನೋದು ಉದ್ಬಾಳ ನಮ್ಮ ಆಸೆ. ಈಗ ನಿಮ್ಮ ಅಮ್ಮಂದು ಪೆನ್ಷನ್ ಬರ್ಬೋದು, ರೊಕ್ಕ ಬರ್ಬೋದು, ಅದು ಭಾಳ ದಿವ್ಸದಲ್ಲ ಮಗನ. ಅರ್ಥಾತ್ ನೀ ಒಂದು ಚಂದ ಸಾಲಿ ಕಲ್ತು ನೀ ಒಂದು ಸ್ಥಾನಕ್ಕೆ ಬಂದೆ ಅಂದ್ರೆ ಅದು ಭಾಳ ದಿವ್ಸದ್ವ ವರ್ಷಿಣಿ. ನಾವು ಯಾಕೆ ಹೇಳ್ತೀವಿ, ಬೈತೀವಿ, ಯಾಕೆ ಹೇಳ್ತೀವಿ, ಹೊಡಿತೀವಿ ಅಂತಂದ್ರೆ ನಿಮ್ಮ ಒಳ್ಳೇದಕ್ಕವ. ಯವ್ವ ಅಡ್ದವ್ವ, ಕೈ ಕಟ್ಟ ಯವ್ವ ತಿಳ್ಕೊರಿ. ಅದಕ್ಕೆ ಅದನ್ನ ತಿಳ್ಕೊಂಡು ನೀವು ಈಗಿರ್ತ ಸಣ್ಣಂದಿರ್ತ ವಚನಗಳನ್ನ ಬರೆಯಕ್ಕೆ ಶುರು ಮಾಡಿ. ಏನೊಂದು ಮೂರು ಸಾಲ ನೋಡಿ ಎಷ್ಟು ಚಂದ ಬರ್ದಾನ. ವಿದ್ಯೆ ಕಲಿಸಿದ ತಂದೆ ಬುದ್ಧಿ ಬೆಳೆದು ಗುರು, ಬಿದ್ದಿರಲು ಬಂದು ನೋಡದ ತಾಯಿ. ಏ ಏ ಭಾರಿ ಬರ್ದಾನ ಅಂತ ನೀವು ಹೇಳ್ತೀರಿ. ಆದ್ರೆ ಅದು ಬರ್ಬೇಕಾದ್ರೆ ಅದಕ್ಕೇನು ಬೇಕು, ಹಂಗೆ ಒಳಗೆ ಬೇಕು ಅಂದ್ರೆ ಬರ್ತದೆ. ಸುಮ್ ಸುಮ್ಮನೆ ಎಲ್ಲಾರು ಸಾರಿ ಕಲ್ತವ್ರು, ನಾವು ಇಲ್ಲೇ ರಗಡು ಮಂದಿ, ನಮ್ಮಂಥ ರಗಡು ಮಂದಿ ಹೊಟ್ಯಾರ, ಎಲ್ಲಾರು ಬರ್ದಿಲ್ಲ ಕವನ.
ಅದಕ್ಕೆ ಬೇಕಂತ ಆ ಲಕ್ಷ್ಮಿ ಯಾರಿಗಾದ್ರೂ ಒಲಿಬೋದು, ಸರಸ್ವತಿ ಒಲಿಬೇಕಾದ್ರೆ ಭಾಳ ಬೇಕು. ಅದು ಲಕ್ಷ್ಮಿ ಅಂದ್ರೆ ಯಾರು? ಇವರು ರೊಕ್ಕ. ಲಕ್ಷ್ಮಿ ಅಂದ್ರೆ ಯಾರ?
ರೊಕ್ಕ.
ರೊಕ್ಕ. ರೊಕ್ಕ ಯಾರ್ಯಾರು ಸಿಗ್ಬೋದು. ಆ ಸರಸ್ವತಿ ರೀತಿ, ನಡತೆ, ಸಂಸ್ಕಾರ, ಸಂಸ್ಕೃತಿ ಸಿಗ್ಬೇಕಾದ್ರೆ ಭಾಳ ಪುಣ್ಯ ಮಾಡ್ಬೇಕು. ಲಕ್ಷ್ಮಿ ಯಾವಾಗ ಬರ್ತಾಳ, ಯಾವಾಗ ಹೋಗ್ತಾಳ ಯಾರಿಗೂ ಗೊತ್ತಿಲ್ಲ. ಆದ್ರೆ ಸರಸ್ವತಿ ಆಕಿ ಒಮ್ಮೆ ಬಂದ್ಲಂದ್ರ ನಿನ್ ನಿನ್ನ ನೀ ಸಾಯುತನ ಇರ್ತಾಳ, ಮತ್ತು ನೀ ಯಾರು ಎಷ್ಟು ಮಂದಿಗೆ ಹಂಚಿದ್ರು ಅವ್ರ ಜೊತೆ ಇರ್ತಾಳ. ಯಾರು?
ಸರಸ್ವತಿ.
ಈಗ ಲಕ್ಷ್ಮಿ ಅಂದ್ರೆ ರೊಕ್ಕ. ಆ ರೊಕ್ಕ ನೀನು ಕೊಟ್ ನೀ ತಗೋ, ನೀ ತಗೋ, ನೀ ತಗೋ, ನೀ ತಗೋ ಅಂತ ಕೊಟ್ಟಷ್ಟು ಏನಾಗ್ತದ? ಲಕ್ಷ್ಮಿ ಕಡಿಮೆ ಆಗ್ತದ. ಆದ್ರೆ ನನ್ನಲ್ಲಿರುವಂಥ ಸರಸ್ವತಿ, ನಾ ಹಾಡು ಕಲ್ಸಿರಿ ನಿಮಗೆ, ಹಾಡು ಕಲ್ಸಿರಿಲ್ಲ, ನೀ ತಂದೆ ದೇವ ನೀ ತಾಯಿ ದೇವ ಕಲ್ತಿರಲ್ಲ, ಅವ್ ನಾ ಮರ್ತ್ಬಿಟ್ಟು ನಾನು ಅದನ್ನು ನಿಮ್ಗೆ ಕಲ್ಸ್ಬಿಟ್ಟು ನಾ ಮರ್ತ್ಬಿಟ್ಟೇನು? ಇಲ್ಲ. ಹಂಗೆ ನಮ್ಮ ಗುರು ಅನ್ನುವಂಥ ಪೋಸ್ಟ್ ಏನೈತಲ್ಲ ಅಂದ್ರೆ ಎಂದೂ ಬಡವ ಆಗೋದಿಲ್ಲ ನಾವು. ಯಾವಾಗಲೂ ನಾವು ಶ್ರೀಮಂತರ ಇರ್ತೀವಿ. ಯಾರು? ಗುರುಗಳು ಇಲ್ಲಿದ್ದಂಥವ್ರು ಎಲ್ಲರೂ. ಯಾಕಂದ್ರೆ ನಾವು ದಿನಾ ವಿದ್ಯಾದಾನ ಮಾಡ್ತೀವಿ. ತಗೋರಿ ತಗೋರಿ, ಕಲೀರಿ ಕಲೀರಿ, ನೀ ಕಲಿ, ಲೆಕ್ಕ ಕಲಿ, ಹಾಡು ಕಲಿ, ಡ್ಯಾನ್ಸ್ ಕಲಿ ಅಂತ ನಿಮಗೆ ಕೊಟ್ಟಟ್ಟ ಕೊಟ್ಟಟ್ಟ ನಾವೇನಕ್ಕೀವಿ? ಬಡ್ರಕ್ಕೆ ಏನು ಶ್ರೀಮಂತ. ಹೆಂಗ ನಿಮ್ಮ ಮನಸ್ಸಿನ್ಯಾಗ ನಮ್ಮ ನಮ್ಮ ಮ್ಯಾಗ ಬರುವಂಥ ಪ್ರೀತಿ ಅಭಿಮಾನದಿಂದ ನಾವು ಶ್ರೀಮಂತ. ನಾಳೆ ನೀವೇನು ದೊಡ್ಡ ಟೀಚರ್ ಆಗಿ ಅಥವಾ I A S officer ಆಗಿ ರೊಕ್ಕ ತಗೋರಿ ಸರ್ ತಗೋರಿ ಅಂತ ಅಂದು ನಮ್ಮ ಟೀಚರ್ ಆಗಿ ಕೊಡೋರಿ ಅಂತ ನಾವು ಎಂದೂ ಬಯಸಲ್ಲ. ಸ್ವಂತ ನಮ್ಮ ಮಕ್ಕಳ ರೂಪಾಯಿನೇ ನಾವು ಬಯಸಲ್ಲ. ಅರ್ಥ ಒಡ ನಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳು ನಾಳೆ ನಮ್ಮ ನೋಡ್ತಾರ ಅನ್ನುವಂಥ ನಮ್ಗೆ ವಿಚಾರ ಇಲ್ಲ. ನಾವು ಸಾಯೋ ಮಟಾನು ದುಡಿಬೇಕು, ಸಾಯೋ ಮಟಾನು ನಮ್ಮ ಅನ್ನ ನಾವು ದುಡಿದು ತಿನ್ನಬೇಕು. ಈ ವಿಚಾರದೊಳಗೆ ಬದುಕಬೇಕು ಜೀವನ. ಎಲ್ಲರೂ ನಾಳೆ ನನ್ನ ಮಕ್ಳು ದುಡ್ದಂತ ಹಾಕ್ತಾರೋ, ಅವ್ರು ಕೊಡ್ತಾರ ಇವ್ರು ಕೊಡ್ತಾರ ಅಂತ ಅಲ್ಲ. ಅರ್ಥ ಆಯ್ತು. ಅದಕ್ಕೆ ನಾವು ಪೆನ್ಷನ್ ಸಂಬಂಧ ಹೋರಾಟ ನಡೆದ ಆಯ್ತಾ? ಅದಕ್ಕೆ ಅದನ್ನು ಮಾಡ್ತಾ ಇದೀವಿ ನಾವು. ಯಾಕಂದ್ರೆ ನಾಳೆ ನಾವು ನಿವೃತ್ತರಾದ್ರೂ ನಾವು ಸ್ವಾಭಿಮಾನಿಗಳಾಗಿ ಬದುಕಬೇಕು, ಯಾರಿಗೂ ಕೈ ಒಡ್ಡುವಂಥವ್ರು ನಾವು ಆಗಬಾರ್ದು ಅನ್ನೋದು ವಿಚಾರ. ಅದಕ್ಕೆ ಅದಕ್ಕೆ ತಿಳ್ಕೊರಿ. ಅದನ್ನ ತಿಳ್ಕೊಂಡು ಎಲ್ಲರೂ ಏನು ಮಾಡ್ರಿ, ನಿಮಗೆ ಕೈಲಿ ಸಾಧ್ಯ ಆದಷ್ಟು ಎರಡ ಸಾಲ ಮೂರ ಸಾಲ ಇರಲಿ, ಒಂದು ಹಾಡು ಕಲ್ಕೊಂಬರ್ರಿ ಆಯ್ತಾ? ಈಗಿರ್ತ ಬರೆಯಕ್ಕೆ ಪ್ರಯತ್ನ ಮಾಡು. ಬರ್ರಿ ಮನೋಜ್ ಅವ್ರ, ಆರಾಮದ್ರೆ? ಹಾಂ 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 ಆರಾಮದ. ನಕ್ಕಂದ್ರೆ ಆರಾಮಿದ್ದಂಗೆ ನೋಡಿ. ಎಲ್ಲೋಗಿದ್ಯಪ್ಪ? ಯಾಕ?
ಮಮ್ಮಿ ಮಮ್ಮಿ ಸರಿ.
ಏನ ಮಮ್ಮಿ
ಅಡಿಗೆ ಆಗ್ಯದ.
ಅವ್ನು ಕೇಳ್ತಿದ್ದೆ, ಏನಾಯ್ತು ಹೇಳಪ್ಪ?
ಮಮ್ಮಿ ಕರ್ದೈತಿ.
ಮಮ್ಮಿ ಕರೆದಿದ್ಲ? ಹೋಗಿ ಎಷ್ಟೊತ್ತಾತ್, ಏನು ಮಾಡಿ ಬಂದು? ಮಮ್ಮಿ ಎದಕ್ಕೆ ಕರೆದಿದ್ಲು? ಎದಕ್ಕೆ ಕರೆದಿಲ್ಲ ಹೇಳ? ಎದಕ್ಕೂ ಇಲ್ಲ ಅಂತ. ಮಮ್ಮಿ ಕರೆದಿಲ್ಲಂತ, ಎದಕ್ಕಂದ್ರೆ ಎದಕ್ಕೂ ಇಲ್ಲ ಅಂತ. ಇರ್ಬೇಕಪ್ಪ. ಮನೋಜ್ ಜಂಗಾಣಿ ಉರ್ಪ್ ಉರ್ಪ್ ಏನ್ಲೆ ಪಾಲೇಕರ, ಉರ್ಪ್ ಪಾಲೇಕರ. ಅದಕ್ಕೆ ಉರ್ಪ್ ಅನ್ನೋ ಅಡ್ರೆಸ್ ಇಲ್ಲಿ ಈಗ ಯೂಟ್ಯೂಬ್ ಅದು ತೆಗೆದ ತೆಗೆದಾಕ್ಯಾರ ಈಗ. ಅದಕ್ಕೀಗ ಅವ್ರದ್ದು ಹೆಸರು ತಿದ್ದುಪಡಿ ಮಾಡ್ಬೇಕೀಗ. ಅದಕ್ಕೆ ಎಲ್ಲ ಇದಕ್ಕೆ ಮಡಿಕೇಶ್ವರಕ್ಕೆ ಹೋಗ್ಬೇಕು. ಎಲ್ಲ ಕೆಲಸ ಭಾಳ ಅದಾವ. ಅದಕ್ಕೆ ಇರಲಿ. ಅವ ಏನು ನೀ ಮಾಡ್ಕೊಂಬಂದೇನ ಆಧಾರ್ ಕಾರ್ಡ?
ಇಲ್ರಿ.
ಮತ್ತೆ ಯಾವ ಮಾವ?
ನಾಳೆ ಹೋಗ್.
ನನ್ನ ಉಪಕಾರಕ್ಕೆ ಮಾಡ್ದಂಗೆ ಆತಲ್ಲ ಯಪ್ಪ. ನಮ್ಮ ಸಾಹೇಬ್ರಿದ್ರ ಏ ನೀ ಪಗಾರ ಬಂದಿರ್ತೀರ ಅಂತ ನನಗಂತ ಆತು. ಹ್ಞೂ ಏನು ಮಾಡ್ಬೇಕು ಮಾರಾಯ? ನಿಮ್ಮ ಆಧಾರ್ ಕಾರ್ಡ್ ಸಂಬಂಧ ನಾವು ನಮ್ಮ ಹೆಂಡ್ರು ಮಕ್ಕಳು ಉಪವಾಸ ಇರ್ಬೇಕಾಗತ್ತೆ. ಪಗಾರ ಆಗೋದಿಲ್ಲ ನಮ್ಗೆ. ಪಗಾರ ಆಗಲ್ಲ ಅಂದ್ರೆ ನಾವು ಉಪವಾಸ ಇರ್ಬೇಕಾಗತ್ತೆ. ಹ್ಞೂ ಅದಕ್ಕೆ ಅದು ಮಾಡ್ರಿ. ಎಲ್ಲರೂ ಹಾಡು ಬರೆಯೋರಾಗ್ರಿ, ವಚನ ಬರೆಯೋರಾಗ್ರಿ, ಶ್ಲೋಕ ಬರೆಯೋರಾಗ್ರಿ ಅಂತ ನಾ ಹಾರೈಸ್ತಾ, ಆ ಸರ್ವಜ್ಞನು ಪಾಪ ಮೈ ಮ್ಯಾಗ ಬಟ್ಟಿ ಸದೇಕ ಹಾಕೊಂಡಿಲ್ಲ ಚಂದ. ನೋಡಿ ಹೆಂಗದ ನೋಡ್ರಿ. ನಾವು ಅವ್ನು ನೋಡ್ರಿ, ಅವ್ನು ನೋಡಿ. ಹೌದು, ಆದ್ರೆ ಅವನ ಜ್ಞಾನ ಹೆಂಗೈತಿ, ಜ್ಞಾನ ಹೆಂಗೈತೆ ನೋಡ್ರಿ. ಅವ್ನು ಹೆಂಗೆ ಬರ್ದಾನ ವಚನ. ತ್ರಿಪದಿ ಬ್ರಹ್ಮ ಅಂತ ಹೇಳ್ತಾರೆ ಅವ್ನು. ತ್ರಿಪದಿ ಬ್ರಹ್ಮ, ಮೂರು ಸಾಲ. ತ್ರಿಪದಿ ಅಂದ್ರೆ ಪದಿ ಅಂದ್ರೆ ಸಾಲು, ತ್ರೀ ಅಂದ್ರೆ ಮೂರು. ಒನ್ ಟೂ ತ್ರೀ ಅಂತಾರಲ್ಲ. ಹ್ಞೂ ಇಂಗ್ಲೀಷ್ ಕಲ್ತಾನ ನಾವು, ತ್ರಿಪದಿ ಒನ್ ಟೂ ತ್ರೀ ಅಂತಾರಲ್ಲ. ಹಾಂ, ಅದಕ್ಕೆ ತ್ರಿಪದಿ ಬ್ರಹ್ಮ. ಮತ್ತು ಚುಟುಕುಗಳ ಬ್ರಹ್ಮ ಯಾರು? ಯಾರು ಹೇಳ್ತೀರಿ? ಯಾರು ಟೀಚರ್ಸ್ ಹೇಳ್ತೀರಿ?
ದಿನಕರ ಸರ್.
ಹೇಳ್ರಿ, ಎಲ್ಲ ಚಪ್ಪಾಳೆ ತಟ್ಬೇಕು. ಇದನ್ನ ನಾವು ಹಂಚೋರ, ನಾವು ನಿಮ್ಮ ಜೊತೆ ಕುಂತು ಈಗ ಹೆಂಗೆ ಮಾತಾಡಕತ್ತೀವಲ್ಲ, ಈಗ ಹೆಂಗೆ ನಾವು ಕುಂತು ಹೇಳೋರಾಗಬೇಕು, ನೀವು ಅದನ್ನು ಕಲ್ಕೋರಾಗಬೇಕು. ಇವತ್ತು ನಾವು ನಿಮ್ಗೆ ಇದನ್ನು ಹೇಳ್ತೀನಿ ಅಂಥೇಳಿ ಕಲಿಸೋದಲ್ಲ. ನಾವೆಲ್ಲ ಟೀಚರ್ಸ್ ಕುಂತು ಇವತ್ತು ನಿಮಗೆ ಜೊತೆ ಒಡನಾಟ ಮಾಡ್ಕೊತ ನಿಮಗೆ ಏನು ಮಾಡ್ಬೇಕು, ಜನರಲ್ ನಾಲೆಜ್ ಹೇಳ್ಬೇಕು, ಈಗ ನಿಮಗೆ ಗಣಿತ ಕಲಿಸ್ಬೇಕು, ನಿಮ್ಮ ವಿಜ್ಞಾನ ಕಲಿಸ್ಬೇಕು. ಇಷ್ಟವಾಗಿ ಅಂದ್ರೆ ಪ್ರೀತಿಯಿಂದ ಮಾಡಿದ್ರೆ ಯಾವ ಕೆಲಸನೂ ಕಷ್ಟ ಅಲ್ಲ.
ಪ್ರೀತಿ ಇರ್ಲಾರ್ದ ಮಾಡಿದ್ರೆ ಎಲ್ಲ ಕೆಲಸನೂ ಕಷ್ಟ ಅನ್ಸ್ಬಿಡುತ್ತೆ. ಹ್ಞೂ ಅದಕ್ಕೆ ನಮಗೂ ಸಹ ನಿಮ್ಮ ಮೇಲಿರುವಂಥ ಪ್ರೀತಿಯಿಂದ ನಾವೆಲ್ಲ ಏನೇನೋ ಕೆಲಸ ಮಾಡಕತ್ತೀವಿ. ಅದಕ್ಕೆ ಅದನ್ನು ಮಾಡ್ರಿ, ಎಲ್ಲರೂ ಶಾಣೆ ಮಕ್ಕಳಾಗ್ರಿ. ಏನು ಆಮ್ಯಾಗ ಈಗ ಒಂದಕ್ಕೆ ಈಗ ಊಟಕ್ಕೆ ಬಿಟ್ಟಾಗ ಯಾರು ಮನೆಗೆ ಹೋಗ್ಬೇಡ್ರಿ, ಅರ್ಥ ಆತಿಲ್ಲ? ಹ್ಞೂ ಇವತ್ತು ಬಾಳೆಹಣ್ಣು ತಿನ್ನೋರು ಎಷ್ಟು ಮಂದಿ ಇದ್ದೀರಿ? ಒಂದು, ಎರಡು, ಮೂರು, ಹೌದಲ್ಲ? ಹ್ಞೂ ಆಯ್ತಾ, ಅಷ್ಟು ಮಾಡಿರಿ. ಈಗ ಸ್ವಚ್ಛ ಕೈ ತೊಳ್ಕೊಂಡು ಸ್ವಚ್ಛ ಗಂಗಾ ತೊಳ್ಕೊಂಡು ಊಟ ಮಾಡಬೇಕು. ಈಗ ಬ್ಯಾಸ್ಗಿಗೆ ಭಾಳ ತ್ರಾಸ ಆಕತ್ತ, ಬಾಯಾಗೆಲ್ಲ ಗುಳ್ಳಿ ಆತಾವ ನೀರು ಕುಡಿಲಿಲ್ಲ ಅಂದ್ರೆ. ಆಮ್ಯಾಗ ತರಕಾರಿ ತಿನ್ಬೇಕು. ಈಗ ತತ್ತಿ ಪತ್ತಿ ಇಂಥವ ಮನ್ಯಾಗ ಚಿಕನ್ನು ಮಟನ್ ಇಂಥವೆಲ್ಲ ಬ್ಯಾಸ್ಗ್ಯಾಗ ಭಾಳ ತಿನ್ಬಾರ್ದು, ಕಾವು ಆತದ. ಅರ್ಥ ಆತ ಹೇಳೋದು? ಈಗ ಏನು ತಿನ್ಬೇಕು? ಕಾಯಿಪಲ್ಲೆ, ಹಣ್ಣು ಇರ್ತಾವಲ್ಲ, ಹಣ್ಣು ಇಲ್ಲ ಹಣ್ಣು, ಕಲ್ಲಂಗಡಿ ಹಣ್ಣು, ಸೌತೆಕಾಯಿ ಇಂಥವು ಚಂದ ತಿನ್ಬೇಕು. ನಿನಗಂತೂ ಎಷ್ಟು ಹೇಳಿದ್ರು ಕಡಿಮೆನೇ ಅಂತ ತಿಳ್ಕೊ. ಆ ಕಲ್ಪನಾಗ ನೋಡ್ರಿ, ಮೊನ್ನೆ ಚೆಕ್ ಮಾಡಿಸ್ಕೊಂಬಂದಾಳ, ರಕ್ತ ಕಮ್ಮಿ ಐತೆ ಅಂತೇಳಿ ಹೇಳ್ಯಾರ ಆಕಿ. ಮತ್ತು ಗುಳಿಗೆ ಕೊಟ್ರು ಇಂತಿಂಥವು ಗುಳಿಗೆ, ಎಮ್ಮಿ ಎಮ್ಮಿ ತೊಗೊಳೋ ಗುಳಿಗೆ ಅವು ಇಂತಿಂಥವು ಗುಳಿಗೆ ಎಮ್ಮಿಗೆ ಹಾಕ್ತಾರ, ಮನ್ಯಾಗ ದನಕ್ಕೆ ಹಾಕ್ತಾರ, ಅಂತಿಂಥವು ದೊಡ್ಡ ದೊಡ್ಡ ಗುಳಿಗೆ ಅದಾವ. ಅದಕ್ಕೆ ನಿಮಗೆ ಯಾಕೆ ಹೇಳಾಕತ್ತೀನಪ್ಪ ಅಂದ್ರೆ, ಚಂದಾಗಿ ಊಟ ಮಾಡಿ, ಚಂದಾಗಿ ತಿನ್ರಿ. ಆ ಕಾಯಿಪಲ್ಲೆ ಗಿಲ್ಪಲ್ಲೆ ಆರಿಸಿ ಪಾರಿಸಿ ತೆಗೆದ್ರಂದ್ರೆ ಯಾರು ತೆಗೆದ್ರಂದ್ರೆ ಅವ್ರು ಹಿಡ್ಕೊಂಡು ಬರ್ರಿ ಅವ್ನ ಕಡೆ. ಯಾಕಂದ್ರೆ ನನಗೆ ಭಾಳ ತ್ರಾಸ ಆಗುತ್ತೆ. ಯಾಕಂದ್ರೆ ನಾವು ರೈತರು, ಅದನ್ನು ಬೆಳಿಬೇಕಾದ್ರೆ ನಾವು ಎಷ್ಟು ಕಷ್ಟಪಟ್ಟು ನೋಡಲೆ ಹೆಂಗೆ ಬರ್ತೈತಿವೋ ನಮಗೆ ಗೊತ್ತೈತಿ. ಆಯ್ತಾ? ಒಂದು ಗಿಡ ಬದುಕಿಸ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಬದುಕಿಸ್ತೀವೋ ನಮಗೆ ಗೊತ್ತದ ರೈತರಿಗೆ. ನಿಮಗೇನು ಗೊತ್ತದ? ಎಲ್ಲಿ ಯಾರ ತೊಗೊಂಬರ್ತಾರೆ, ಯಾರ ಹಾಕ್ತಾರ, ಯಾರೋ ನಾವು ಹೋಗುದಿಲ್ಲ. ಒಬ್ಬ ಯಾವ ತರಕಾರಿ ಕಾಯಿಪಲ್ಲೆ ಪಾಯಿಪಲ್ಲೆ ಆರಿಸಿ ಹೋಗೋದು ಯಾವ ಇರೋಲ್ಲಕ್ಕ. ಯಾರೇ ಆರಿಸಿ ಹೋಗುದಿದ್ದು ನೀವು ನೋಡ್ರಂದ್ರೆ ಸೀದಾ ಹಿಡ್ಕೊಂಬರ್ರಿ, ನಾನು ಮನಗಂಡು ಮಾಡಿಸ್ತೀನಿ. ಈಗ ಹೇಳ್ತೀನಿ, ಅರ್ಥ ಆತಿಲ್ಲ ರೀ? ಯಾರು ಕಾಯಿಪಲ್ಲೆ ತೆಗಿತೀರೇನು? ಎಲ್ಲ ತಿಂತೀರಿಲ್ಲ? ಮೆಣಸಿನ್ಕಾಯಿ ಒಂದು ಬೇಕಾದ್ರೆ ಸರ್ಸ್ ತಿನ್ರಿ. ಈಗ ಉಳ್ದದ್ದು ಯಾವುದೇ ಟಮಾಟಿ ಇರಲಿ, ಆಲೂಗಡ್ಡೆ ಇರಲಿ, ಬೀನ್ಸ್ ಇರಲಿ, ಏನೇ ಇರಲಿ, ಅದನ್ನ ಮನಗಂಡು ಹೊಡ್ತಾ ಹೊಡೆದು ಧಪ್ ಅಂತ ಹಾಂ ಮನಗಂಡು ಗಟ್ಟಿ ಆವು ಆಯ್ತನ ಅಂತಿತ್ತು. ಮತ್ತು ಮೀನ ಮೀನ ತಿನ್ಬೇಕು, ತಲೆ ಭಾಳ ಚುರುಕಾಗ್ತದೆ. ಮಟನು ಚಿಕನ್ ಅಂತಾರಲ್ಲ, ಅದನ್ನು ಆದಷ್ಟು ಕಮ್ಮಿ ತಿನ್ಬೇಕು. ತುಪ್ಪ ತುಪ್ಪ ತಿನ್ಬೇಕು. ತುಪ್ಪ ತಿಂದ್ರೆ ತಲೆ ಭಾರಿ ಚುರುಕಾಗ್ತದೆ. ನೀವು ಬರೀ ಚಿಕನ್ ಅದು ಹೈಬ್ರಿಡ್ ಮಟನ್ ಮಬ್ಬು ಅಲ್ಲಿ ಜ ಅಲ್ಲಿ ದೇವ್ರು ಮಾಡ್ಯಾರ, ಇಲ್ಲಿ ಬ್ಯಾಟಿ ಮಾಡ್ಯಾರ, ಹೋಗಿ ಹೋಗಿ ತಿನ್ನೋದು ತಿನ್ನೋದ ಧರಕ್ ಅಂತ ಬುರುಕ್ ಅಂತ ಬಂದ್ಬಿಡುತ್ತೆ. ಹಿಂಗಾಗಿ ಮಬ್ರಾಗಿ ಕುಂತ್ಬಿಡುತ್ತೆ, ಹೌದಲ್ಲ? ಅದ ಏನು ಮಾಡ್ರಿ, ತುಪ್ಪ ತಿನ್ರಿ. ನಾನು ಸುಳ್ಳೈತನ? ಹೌದಲ್ಲ? ನೀವೇನು ಮಾಡಿದ್ರಿ, ದಿನಾ ಒಂದು ರೂಪಾಯಿ ಅಲ್ಲ ಹತ್ತು ರೂಪಾಯಿ. ನಮ್ಮವ್ವ ಇಲ್ಲ, ನಮ್ಮವ್ವ ನಮ್ಮವ್ವ ಅಂದ್ರೆ ನಮ್ಮ ಭಾಳ ಜೀವ. ದಿನಾ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡೇ ಮಾಡ್ತಾರೆ, ಹೌದಲ್ಲ? ಅಂಥದ್ದು ಬದಲಿ ತುಪ್ಪ ತಿನ್ರಿ, ಹಣ್ಣು ತಿನ್ರಿ, ಹಪ್ಳ ಚಿಕ್ಕು ಹಣ್ಣು. ಹಾಂ, ಅಂಥ ಇವತ್ತು ಗುರುವಾರ ಸಂತಿ ನಿಮ್ಮ ಮನ್ಯಾಗ ಹೇಳ್ಬೇಕು, ಯವ್ವ ನಮ್ಗೆ ಹಣ್ಣು ತೊಗೊಂಬರ್ರಿ, ಸರ್ ಹೇಳ್ಯಾರ, ನಮ್ಮ ಮನ್ಯಾಗ ಸಾಲ್ಯಾಗ ಟೀಚರ್ ಹೇಳ್ಯಾರ ಹಣ್ಣು ತಿನ್ಬೇಕಂತ ಹೇಳ್ಯಾರ ಅಂತ ಹೇಳಿ.